ನಾನು ಇಲ್ಲಿ ಹೇಳಕ್ಕಾಗಲ್ಲ. ಅರ್ಧ ಬಟ್ಟೆಗಳನ್ನ ತೆಗೆದಾಕ್ಬಿಟ್ಟಿರ್ತಾರೆ ಅಲ್ಲಿ ಮನೆಯಿಂದ, ಮನೆ ಒಳಗಡೆನೆ ಅರ್ಧ ಬಟ್ಟೆ ತೆಗೆದಾಕಿರ್ತಾರೆ. ಅಲ್ಲಿಂದ ಎಳ್ಕೊಂಬರ್ತಾರೆ ರಾತ್ರಿ, ಎಳ್ಕೊಂಡು ಬಂದು ಕಂಬ ಕಟ್ಟಾಕಕ್ ಮುಂಚೆ ಪೂರ್ತಿ ಆ ಮಹಿಳೆಯ ಮೇಲೆ ಒಂದೇ ಒಂದು ವಸ್ತ್ರನೂ ಇಲ್ಲದ ರೀತಿ ಕಂಬ ಕಟ್ಟಿ ಅವಮಾನ ಮಾಡೋ ರೀತಿ ಆ ಮದ್ ಮಹಿಳೆ ಯಾವ ರೀತಿಯಲ್ಲಿ ಬದುಕಬೇಕು ಅರ್ಥ ಮಾಡ್ಕೊಬೇಕು ಅಧ್ಯಕ್ಷರೇ. ಕಟ್ಟಾಕಿ ಸುಮಾರು ಅರ್ಧ ಗಂಟೆ ಒಂದು ಗಂಟೆ ಕಾಲ ಹೊಡೆದಿದ್ದಾರೆ, ಇಡೀ ಹಳ್ಳಿ ಜನ ನೋಡೋ ರೀತಿ. ನಮ್ಮ ಪೊಲೀಸರು ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ಒಬ್ಬ ಇನ್ಫಾರ್ಮರ್ ಇಲ್ವಾ ಹಳ್ಳಿಯಲ್ಲಿ? ಒಬ್ಬ ನನ್ಗೆ ಗೊತ್ತಿರೋ ಪರಮೇಶ್ವರ್ಗೂ ಗೊತ್ತು, ನಮಗೂ ಗೊತ್ತು, ಅವ್ರು ಎರಡನೇ ಬಾರಿ ಆಗ್ತಾ ಇದ್ದಾರೆ, ಮೂರನೇ ಬಾರಿ. ಪ್ರತಿ ಹಳ್ಳಿಯಲ್ಲೂ ಯಾರನ್ನ ಒಬ್ರು ಇನ್ಫಾರ್ಮರ್ ಪೊಲೀಸರು ಇಟ್ಟೇ ಇರ್ತಿದ್ದರು. ಅದು ನ್ಯಾಚುರಲ್ ಆ ತರ. ಇಷ್ಟೆಲ್ಲ ಇಂಥ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಒಬ್ಬ ದಲಿತ ಮಹಿಳೆಯನ್ನ ರಸ್ತೆಯಲ್ಲಿ ಬಟ್ಟೆ ಇಲ್ದಿರ ಕರ್ಕೊಂಬಂದು ರೋ ಕಟ್ಟಾಕಿ ಕಂಬಕ್ಕೆ ಹೊಡಿತಾರೆ ಅಂತ ಹೇಳಿದ್ರೆ ಏನು ಗೊತ್ತಾಗಲ್ಲ ಅಂತ ಹೇಳಿದ್ರೆ ನಮ್ಮ ಪೊಲೀಸರು ಏನ್ ಬದುಕಿದಾರ ಸತ್ತಿದಾರ ಅಂತ ಯಾರು ತಿಳ್ಕೊಬೇಕೀಗ? ಈ ಘಟನೆನ ಯಾರ ಮೇಲೆ ಆಪಾದನೆ ಮಾಡ್ತೀರ ನಾವು? ಅದಾದ ಮೇಲೆ ಪೊಲೀಸರು ನಿಧಾನವಾಗಿ ಬರೋದು. ಆಮೇಲೆ ಈ ಘಟನೆ ನಡೆದು ಆ ಸಿನಿಮಾದಲ್ಲಿ ಆಗ್ತೈತಲ್ಲ, ಸಿನಿಮಾದಲ್ಲಿ ಹಿಂದಿನ ಕಾಲದೆಲ್ಲ ಸಿನಿಮಾದಲ್ಲೂ ಹಂಗೆ ಎಲ್ಲ ಸಿನಿಮಾ ಮುಗ್ದೋಗಿ ಬಾಕ್ಸಿಂಗ್ ಎಲ್ಲ ಆಗಿ ಎಲ್ಲ ಆದ್ಮೇಲೆ ಕೊನೆಗೆ ಪೊಲೀಸರು ಬಂದು ನಿಂತ್ಕೊಳೋದು.
ಮಣಿ ಮಣಿಪುರನು ಹಂಗೆ ಆಗಿದ್ದಲ್ಲ.
ಏಯ್ ನಾಗೇಂದ್ರ, ಮಾತಾಡ್ಲಿ ಸುಮ್ಮನೆ
ಹೇಳಿ ಹೇಳಿ ಏನ್ ಏನ್ ಹೇಳಿ
ಮುಗಿಸ್ಲಿ.
ಆ ಅದಕ್ಕೆ ನಾನು ಹೇಳಿದ್ದೆ, ನಾನು ಗೃಹ ನೀವು ಅಲ್ಲಲ್ಲ ಒಂದ್ ನಿಮಿಷ, ನಾನು ಗೃಹ ಮಂತ್ರಿ, ಅವ್ರು ಮೂರ್ ಸರಿ ಅಂತ ಹೇಳಿದೆ. ನೀವೆಲ್ಲೋ ಇದ್ರೆ ಯಾವ್ದೋ ಜ್ಞಾನದಾಗ ಇದ್ದೀರ, ಬೆಳಗ್ಗೆ ಬೇಗ ಎಬ್ಬರಿಸ್ಬಿಡ್ತಾರೆ, ಎದ್ದು ಬರಲ್ಲ, ನೀವು ಇವಾಗ ಬಂದಿದ್ದೀರಾ. ಆ ಆ ಇಲಾಖೆಗೇನು ಅನುದಾನ ಸಿಕ್ಕಿಲ್ಲ ಅಂತ ಏನೋ ಕೋಪ ಮಾಡ್ಕೊಂಡು ಯಾರು ಅವಾಗ ನೀವಿದ್ರಲ್ಲ ವಿರೋಧ ಪಕ್ಷ ಇದ್ದಾಗ, ನೀವು ವಿರೋಧ ಪಕ್ಷ ಇದ್ದಾಗ ನಾ ಇದ್ದಾಗ ನಾ ಏನ್ ಕ್ರಮ ತೆಗೆದುಕೊಳ್ಬೇಕೋ ತಗೊಂಡಿದ್ದೀರಿ. ಈ ತರ ಘಟನೆ ಆದಾಗ ಏನೇನ್ ಆಗಿದೆಯೋ ನೋಡಿ, ರೆಕಾರ್ಡ್ಸ್ ತೆಗೆದು. ನಾನು ಹೇಳ್ತಾ ಇರೋದು, ನಿಮ್ ಸರ್ಕಾರ ಬಂದ್ಮೇಲೆ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸಿದೋಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಇದೊಂದೇ ಅಲ್ಲ, ಇನ್ನೂ ಹತ್ತಾರವೇ.